ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಸ್, ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಈವ್ನಿಂಗಿಂದ. ಸೊ ಇಷ್ಟೊತ್ತು ಹೊರಗೆ ಹೋಗಿ ಒಂದಷ್ಟು ತರಕಾರಿ ಮತ್ತು ಹಣ್ಣು ಮತ್ತು ಒಂದು ಸ್ವಲ್ಪ ಗ್ರೋಸರಿ ಎಲ್ಲನೂ ಶಾಪಿಂಗ್ ಮಾಡ್ಕೊಂಡು ಬರೋದಿತ್ತು. ಹೋಗೆಲ್ಲ ಶಾಪಿಂಗ್ ಮಾಡ್ಕೊಂಡು ಬರೋಷ್ಟ್ರಲ್ಲಿ ಆಲ್ರೆಡಿ ಟೈಮು 8 o'clock, 8:30 ಅಂತ ಅನಿಸುತ್ತೆ ಇವಾಗ. ಸೊ ಡಿನ್ನರ್ ಪ್ರಿಪೇರ್ ಮಾಡಬೇಕು. ಸಾಂಬಾರಿದೆ, ನುಗ್ಗೆಕಾಯಿ ಸಾಂಬಾರು ಮಧ್ಯಾಹ್ನನೇ ಮಾಡಿದ್ದು. ಆ್ಯಂಡ್ ಇವಾಗ ಅದಕ್ಕೆ ಸ್ವಲ್ಪ ಮುದ್ದೆ ಮಾಡ್ಕೊಳ್ಳೋಣ ಅಂತ, ಜೊತೆಗೆ ಹಸ್ಬೆಂಡ್ ಏನು ಆಲೂಗಡ್ಡೆ ಬಜ್ಜಿನ ಮಾಡು ಅಂತ ಹೇಳಿದ್ರು. ಸೊ ಇವಾಗ ಮುದ್ದೆ ಮಾಡಿ ಸ್ವಲ್ಪ ಆಲೂಗಡ್ಡೆ ಬಜ್ಜಿ ಏನಾದರೂ ಮಾಡಿಕೊಂಡು ಡಿನ್ನರ್ನ ಕಂಪ್ಲೀಟ್ ಮಾಡ್ಕೊಬೇಕು. ಆ್ಯಂಡ್ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಏನೇನೆಲ್ಲ ಶಾಪ್ ಮಾಡ್ಕೊಂಬಂದೆ ಅಂತ ಕೂಡ ತೋರಿಸ್ತೀನಿ. ಸೊ ನೋಡಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ಕೂಡಲೇ ನೀವು ಆ ವಿಡಿಯೋನ ನೋಡ್ಬೋದು. ಸೊ ಬನ್ನಿ, ಇವಾಗ ಡಿನ್ನರ್ ಪ್ರಿಪೇರ್ ಮಾಡೋಣ. ನಾನು ವಿಡಿಯೋ ಇಂಟ್ರಡಕ್ಷನ್ ಕೊಡೋ ಅಷ್ಟರಲ್ಲಿ ಹಸ್ಬೆಂಡ್ ಆಲ್ರೆಡಿ ಅವರು ಏನೋ ಬಜ್ಜಿ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ತರಕಾರಿ ಅಂದರೆ ಆಲೂಗಡ್ಡೆನ ಕಟ್ ಮಾಡ್ತಾಯಿದ್ದಾರೆ. ಸೊ ಬನ್ನಿ, ಏನು ಮಾಡ್ತಾಯಿದ್ದಾರೆ ಅಂತ ನೋಡೋಣ. ಏನು ಮಾಡ್ತಾ ಇದೀಯಾ ಚಿನ್ನೆ? ಏನು ಮಾಡ್ತಾ ಇದೀಯಾ?
ಆಲೂಗಡ್ಡೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ.
ಹಾಂ.
ಹಾಗೆ ಬದನೆಕಾಯಿ.
ಬದನೆಕಾಯಿ?
ಬದನೆಕಾಯಿ ಬೋಂಡ ಅಂತೀನಿ, ಬದನೆಕಾಯಿ ಬಜ್ಜಿ.
ಬದನೆಕಾಯಿ ಬಜ್ಜಿನ ಯಾವತ್ತೂ ಟ್ರೈಯೇ ಮಾಡಿಲ್ಲ.
ನಾವು ಲಾಸ್ಟ್ ಟೈಮ್ ಮಂತ್ರಾಲಯಕ್ಕೆ ಹೋದಾಗ ರೌಂಡ್ ರೌಂಡು.
ಹಾಂ, ಅದು ರೌಂಡ್ ಬದನೆಕಾಯಿ ಸ್ಲೈಸ್. ನಾನು ಯಾವತ್ತೂ ಟ್ರೈ
ಮಾಡಿ ಹೊರಗಡೆ ಎಲ್ಲ ತಿಂದಿದ್ದೀನಿ ಸ್ಲೈಸ್ ಆಗಿ.
ಓಕೆ.
ಬದನೆಕಾಯಿದು ಬಜ್ಜಿ.
ಟ್ರೈ ಮಾಡೋಣ ಬಿಡು, ಹೆಂಗಾಗತ್ತೆ ನೋಡೋಣ. ಓಕೆ ಗಾಯ್ಸ್, ಇವಾಗ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ನಾನು ಫಸ್ಟೆಲ್ಲ ಪಾತ್ರೆನಲ್ಲಿ ಮಾಡ್ತಾ ಇದ್ದೆ, because ನಂಗೆ ಫಸ್ಟ್ ಬಾಣಲಿನಲ್ಲಿ ಕರೆಕ್ಟ್ ಹದವಾಗಿ ಹೆಂಗೆ ಮಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ. ಬಟ್ ಈ ನಡುವೆ ಸ್ವಲ್ಪ ಕಲ್ತ್ಕೊಂಡಿದ್ದೀನಿ. ಸೊ ಹಾಗಾಗಿ ಇವಾಗ ಬಾಣಲಿನಲ್ಲಿ ಮಾಡೋದೇ ಈಸಿ ಅಂತ ಅನಿಸುತ್ತೆ. Because ನಾವು ಪಾತ್ರೆದಲ್ಲಿ ಮಾಡಿಕೊಂಡ್ರೆ ಅದು ಮುದ್ದೆ ಕೋಲಿಂದ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು, ಅದೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ನಾನು ಹಾಗೆ ಮಾಡ್ತಾ ಇದ್ದಿದ್ದು, ಬಟ್ ಇತ್ತೀಚೆಗೆ ಈ ಥರ ಮಾಡಿ ಸ್ವಲ್ಪ ರೂಢಿ ಮಾಡ್ಕೊಂಡಿದ್ದೀನಿ. ಇದೇ ಈಸಿ ಅನಿಸುತ್ತೆ. ಸೊ ಹಾಗಾಗಿ ಈ ಥರ ಮಾಡ್ಕೊಳ್ತೀನಿ. ನಾನಿಲ್ಲಿ ಒಂದು ಪಾತ್ರೆಗೆ ನೀರನ್ನ ಆ್ಯಡ್ ಮಾಡಿಕೊಂಡು, ಅಂದರೆ ಒಂದು ಅಳತೆ ಗೊತ್ತಿರುತ್ತಲ್ವ ನಮ್ಮ ಮನೆಗಳಲ್ಲಿ. ಇವಾಗ ನಮ್ಮ ಮನೆಯಲ್ಲಿ ಒಂದು ಎರಡು ಚಿಕ್ಕ ಚಿಕ್ಕ ಮುದ್ದೆ ಆದರೆ ಸಾಕು ನಮ್ಮಿಬ್ಬರಿಗೆ. ಸೊ ಹಾಗಾಗಿ ನಾನಿಲ್ಲಿ ಒಂದು ಲೋಟ ಆಗಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಅದು ಹಾಕ್ಕೊಂಡಿದ ನಂತರ ಸ್ವಲ್ಪ ಏನು ರಾಗಿ ಹಿಟ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಅದು ಸ್ವಲ್ಪ ಕುದಿ ಬರೋ ಅಷ್ಟರಲ್ಲಿ ನಾನು ಈ ಕಡೆ ಬಜ್ಜಿಗೆ ರೆಡಿ ಮಾಡ್ಕೊಂಡು ಬಿಡೋಣ ಅಂತ ಹೇಳಿಬಿಟ್ಟು, ಸೊ ಒಂದು ಬೌಲ್ಗೆ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಆ್ಯಂಡ್ ಖಾರದ ಪುಡಿ, ಉಪ್ಪು ಮತ್ತು ಸ್ವಲ್ಪ ಒಂದು ಚಿಟಿಕೆಯಷ್ಟು ಸೋಡಾ ಕೂಡ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ನನ್ನ ಮಗ ಹೀಗೆ ಏನಾದರೂ ಕೆಲಸ ಮಾಡ್ಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಬರ್ತಾ ಇರುತ್ತೆ ಅದು. ಸೊ ಹಾಗಾಗಿ ಇವಾಗೂ ಕೂಡ ಹಾಗೆ ಬಂದ ಏನೋ ಮಾತಾಡಿಕೊಂಡು, ಆ್ಯಂಡ್ ಅವನ್ನ ಎತ್ಕೊಂಡು ಸ್ವಲ್ಪ ಸಮಾಧಾನ ಮಾಡಿಬಿಟ್ಟು ಅಗೇನ್ ನಾನು ಅಡುಗೆನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಅಷ್ಟರಲ್ಲಿ ನಾನು ಏನಾದರೂ ಮಾಡ್ತೀನಿ ಕೊಡು ಮಮ್ಮ ಅಂತ ಅಂದ್ಕೊಂಡು ಬಂದ ಅವನು.
ಸೊ ಹಾಗೆ ಅವನ ಜೊತೆ ಕೂಡ ಮಾತಾಡಿಕೊಂಡ್ರು, ಬೇಗ ಬೇಗ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು. ಸೊ ಇವಾಗ ನಾನು ಆ ನೀರು ಕುದ್ದಿತ್ತಲ್ವ, ಅದಕ್ಕೆ ಒಂದೆರಡು ಸ್ಪೂನಷ್ಟು ರಾಗಿ ಹಿಟ್ಟನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದು ಗಂಜಿ ಥರ ಒಂದು 2 to 3 seconds ಚೆನ್ನಾಗಿ ಮಿಕ್ಸ್ ಆಗಿ ಗಂಜಿ ಥರ ಬರುತ್ತೆ. ಅದಾದಮೇಲೆ ನಾನು ಒಂದು 2 ಕಪ್ ಆಗುವಷ್ಟು, ಸ್ಮಾಲ್ ಕಪ್ ಬರುತ್ತೆ ಅಲ್ವಾ, 2 ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಆ್ಯಂಡ್ ಒಂದು ಸ್ವಲ್ಪ ಒಂದು 2 ಕಲ್ಲಷ್ಟು ಉಪ್ಪನ್ನ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಅದೆಲ್ಲ ಹಾಕಿ ಕುದಿ ಬರೋಷ್ಟರಲ್ಲಿ ಈ ಕಡೆ ನನ್ನ ಮಗ ಬಂದ, ಮಮ್ಮ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸರಿ, ಅಷ್ಟೊತ್ತಿಗೆ ನೀನು ಇದನ್ನಾದರೂ ಮಿಕ್ಸ್ ಮಾಡು ಬಜ್ಜಿ ಮಿಕ್ಸರ್ನ ಅಂತ ಹೇಳ್ಬಿಟ್ಟು ಅವನಿಗೆ ಕೊಟ್ಟೆ. ಆ್ಯಂಡ್ ನಿಮ್ಮ ಮನೆಯಲ್ಲೂ ಮಕ್ಕಳು ಈ ಥರ ಏನಾದರೂ ಮಾಡ್ತಿರ್ಬೇಕಾದ್ರೆ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಬರ್ತಾರಾ ಅಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಯಾವಾಗಲೂ ಫೋನ್ ನೋಡಿಕೊಂಡು ಅಥವಾ ಟಿವಿ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡೋದಕ್ಕಿಂತ ಮಕ್ಕಳನ್ನ ಈ ಥರ ಅಟ್ಲೀಸ್ಟ್ ನಮ್ಮ ಜೊತೆ ಇಂಟರ್ಯಾಕ್ಟ್ ಮಾಡಿಕೊಂಡ್ರೆ ಸ್ವಲ್ಪ ನಮ್ಮ ಜೊತೆಗೂ ಅವ್ರು ಟೈಮ್ ಸ್ಪೆಂಡ್ ಮಾಡಿದ್ದು ಆ್ಯಂಡ್ ಅವರು ಕೂಡ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ಫೀಲ್ ಅಂತ ಅನಿಸುತ್ತೆ. ಆ್ಯಂಡ್ ಇವಾಗ ನಾನು ಹೇಳಿದೆ ಅಲ್ವಾ, ಒಂದು ಸ್ಮಾಲ್ ಕಪ್, 2 ಕಪ್ಪು ನಾನು ರಾಗಿ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಂಡು ನಾವು ಯಾವುದೇ ರೀತಿ ಕೈ ಆಡ್ದಂಗೆ ನೀಟಾಗಿ ಅದನ್ನು ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಸೊ ಕುದಿಸ್ಕೊಂಡು ಅದಾದಮೇಲೆ ಮಿಕ್ಸ್ ಮಾಡಿಕೊಂಡ್ರೆ ಯಾವುದೇ ರೀತಿಯಾದ ಗಂಟುಗಳು ಬರೋದಿಲ್ಲ, ಮುದ್ದೆನಲ್ಲಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ನನಗೆ ಇತ್ತೀಚೆಗೆ ಈ ಥರ ಮಾಡೋದೇ ಈಸಿ ಆಗಿಬಿಟ್ಟಿದೆ. ಸೊ ಮುದ್ದೆ ಕೋಲು ಯೂಸ್ ಮಾಡ್ಕೊಂಡು ಮಾಡೋದಕ್ಕಿಂತ. ಆ್ಯಂಡ್ ಇವಾಗ ನೀರು ಹಾಕ್ಕೊಂಡು ನೀಟಾಗಿ ಬಜ್ಜಿ ಹಸಿಟ್ಟಿಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನಾನು ಮಾಡ್ತಿದ್ದೀನಿ ಬಜ್ಜಿ. ಆಮೇಲೆ ಹಾಕು ನೀರು.
ಲವ್ ನಾನು ಲವ್.
ನಂಗೆ ಬಿಡು ಬಿಡು ಅಮ್ಮ. ಇದು ನೀನು ಅಲ್ಲೇ ಕಸ್ಕೊಂಬೇಡ.
ಆಯಿತು.
ಅಪ್ಪ, ನಾನು ಸರ್ಕಲ್ ಮಾಡಿ ಹತ್ತಿರ ಮಾಡಿ ಮಾಡಿ.
ಸೊ ನೋಡ್ತಾ ಇರ್ಬೋದು, ಇವಾಗ ಮುದ್ದೆ ಚೆನ್ನಾಗಿ ಕುದೀತಾ ಇದೆ. ಇನ್ನೊಂದು ಕಡೆ ನಾನು ಇನ್ನೊಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಬಜ್ಜಿ ಕರಿಯೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಬಜ್ಜಿ ಹಿಟ್ಟಿನಲ್ಲಿ ಯಾವುದೇ ಥರದ ಗಂಟೆಲ್ಲ ಇಲ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಒಂದು 5 ನಿಮಿಷ ಚೆನ್ನಾಗಿ ಕುದ್ದಿದೆ ಇವಾಗ ಮುದ್ದೆ ಹಿಟ್ಟು. ಸೊ ಇವಾಗ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಜವಾಗ್ಲೂ ಒಂದು ಗಂಟಿರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಕನ್ಸಿಸ್ಟೆನ್ಸಿನೂ ಅಷ್ಟೇ ಕರೆಕ್ಟಾಗಿತ್ತು. ಸೊ ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೂ ಒಂದು 2 ನಿಮಿಷ ಬೇಯಿಸ್ಕೊಂಡು ಆ ಮುದ್ದೆ ಕಟ್ಟಿದ್ರೆ ಮುದ್ದೆ ರೆಡಿ ಆಗಿಬಿಡತ್ತೆ. ಸೊ ಇವಾಗ ನಾನು ಬಜ್ಜಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಬೇಕು, ಫಸ್ಟ್ ಟೈಮ್ ನಾನು ಕೂಡ ಮನೆಯಲ್ಲಿ ಬದನೆಕಾಯಿ ಬಜ್ಜಿ ಮಾಡ್ತಾ ಇರೋದು ಹೆಂಗೆ ಬರುತ್ತೆ ಏನು ಅಂತ ಹೇಳ್ಬಿಟ್ಟು ನಾನು ನೋಡಬೇಕು. ಇನ್ನೊಂದು ಕಡೆ ನನ್ನ ಮಗ ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮೊಬೈಲ್ನ ತೊಗೊಂಡು ಬಂದು ಶೂಟ್ ಮಾಡ್ತಾ ಇದ್ದ. ಸೊ ಅವ್ನು ನೋಡ್ತಾ ಇರ್ತಾನೆ ಅಲ್ವಾ, ಸೊ ಹಾಗಾಗಿ ನಾನು ವೀಡಿಯೋ ಮಾಡ್ತೀನಿ ಮಮ್ಮ ಅಂತ ಹೇಳ್ಬಿಟ್ಟು ಬರ್ತಾ ಇರ್ತಾನೆ. ಸೊ ನಾನು ಹಾಗೆ ಒಂದು ರಾಕ್ ಕ್ಲಿಪ್ಪಿಂಗ್ನ ಕೂಡ ಹಾಕ್ತೀನಿ ನೋಡಿ.
ಇಲ್ಲ.
ನನ್ನ ಮಗನ ಬಜ್ಜಿ ಬೇಕಂತೆ.
ಏಯ್, ಇಲ್ಲ, ತಿರ್ಗೋ.
ನನ್ನ ಮಗನಿಗೆ ಬಜ್ಜಿ ಬೇಕಂತೆ ಫ್ರೆಂಡ್ಸ್.
ಇದು ಇದು.
ನನ್ನ ಮಗನ ಬಜ್ಜಿ ಬೇಕಂತೆ friends. That's why I am preparing bajji.
ಇದು ಇನ್ನೊಂದ್ಸತಿ.
ಏ ಹೋಗಲ್ಲ, ಟೇಕ್ಸ್ ಜಾಸ್ತಿ ತಗೋತೀಯ ನೀನು.
ಇಲ್ಲ ಅಮ್ಮ, ಇಲ್ಲ ನೋಡಿ, ಇಲ್ಲ.
ಹಾಯ್ ಫ್ರೆಂಡ್ಸ್, ನನ್ನ ಮಗನ ಬಜ್ಜಿ ಬೇಕಂತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅದಕ್ಕೆ ಬಜ್ಜಿ ಎಲ್ಲ ಮಾಡ್ತಾ ಇದ್ದೀನಿ.
ನೋಡಿ, ಬ್ಲ್ಯಾಕ್ ಮಾಡ್ತಾನೆ ಆಗಲೇ ನಿಂದು.
next ಅವನೇ ಕ್ಯಾಮ್ರಾಮ್ಯಾನ್.
ಹ್ಞೂ.
ಹಾಯ್, ಏನು ಮಾಡ್ತಿದ್ಯಾ? ಏನು ಜೀಜಾ? ಬಾ, ಊಟ ಮಾಡು ಬಾ.
ಬಾ, ಕುತ್ಕೋ, ಬಾ ಬಾ ಬಜ್ಜಿ.
ಏನೋ ಸ್ಪೆಷಲ್ ಬದನೆಕಾಯಿ ಬಜ್ಜಿ ಹೆಂಗಿದೆ ಟೇಸ್ಟ್ ಮಾಡಿ ಹೇಳು. ಆ ಚಿನ್ನಿ, ಬದನೆಕಾಯಿ ಬಜ್ಜಿ ಟೇಸ್ಟ್ ಹೇಳು.
ಮಸ್ತಾಗಿದೆ.
ಆ
ತುಂಬ ಚೆನ್ನಾಗಿದೆ ಬದನೆಕಾಯಿ ಬಜ್ಜಿ.
ಚೆನ್ನಾಗಿದ್ಯಾ?
ಹ್ಞೂ, ಸೂಪರ್. ಬಾ.
ಸೊ ಇವಾಗ ಏನೇನು ಶಾಪ್ ಮಾಡ್ಕೊಂಡು ಬಂದೆ ಅಂತ ಹೇಳಿ ಕ್ವಿಕ್ಕಾಗಿ ತೋರಿಸ್ಬಿಡ್ತೀನಿ. ಸೊ ತರಕಾರಿನಲ್ಲಿ ಒಂದಷ್ಟು ಮೇನ್ ತರಕಾರಿ ಎಲ್ಲ ಖಾಲಿಯಾಗಿತ್ತು. ಸೊ ಹಾಗಾಗಿ ಬೀನ್ಸು ಮತ್ತು ನೂಕಲ್ಲು ಆ್ಯಂಡ್ ಕ್ಯಾಪ್ಸಿಕಮ್. ಕ್ಯಾಪ್ಸಿಕಮ್ ಇದಿಷ್ಟು ವೆಜಿಟೇಬಲ್ನ ತೊಗೊಂಡು ಬಂದೆ.
ಹೇಗೋ.
ಪ್ಲಮ್ ಕೇಕ್, ಇದು ರೀಸೆಂಟ್ ಫೇವ್ರೇಟ್ ನನ್ನ ಹಸ್ಬೆಂಡ್ಗೆ ಆ್ಯಂಡ್ ಪ್ಲಮ್ ಕೇಕು.
ಕಮ್ ಕೇಕ್.
ಮತ್ತು ಲೆಮನ್ ತೊಗೊಂಡು ಬಂದ್ವಿ.
ತಗೊಂಡ್ಬಂದ್ವಿ.
ಅದಾದಮೇಲೆ ಆ್ಯಪಲ್ಲು.
ಆಪಲ್.
ನಮ್ಮ ಪುಟಾಣಿ ಬೇಬಿಗೆ ಆ್ಯಪಲ್ಲು.
ನಂಗೆ ಆಪಲ್ಲು.
ಆ್ಯಂಡ್ ನಿಂಗೆ ಇದು ಆ್ಯಪಲು. ಇವನು ಹಿಂದ್ಗಡೆ ಲಾಂಗ್ ವಿಡಿಯೋ ಮಾಡ್ತವನೆ ಇನ್ನೊಂದು ಕ್ಯಾಮ್ರಾಮನ್. ಆ್ಯಂಡ್ ಗ್ರೇಪ್ಸ್. ಸೊ ಸೀಸನಲ್ಲಿ ಸೀಸನಲ್ ಫ್ರೂಟ್ಸ್ ತಿನ್ನೋಣ ಅಂತ ಹೇಳಿ.
ಗ್ರೇಪ್.
ಆ್ಯಂಡ್ ಪಪ್ಪಾಯ, ಪಪ್ಪಾಯ ನನ್ನ ಫೇವ್ರೆಟ್ ಫ್ರೂಟು.
ಇಲ್ಲ.
ಸೊ ಪಪ್ಪಾಯ ಮತ್ತು ಅದ್ರ ಜೊತೆಗೆ ಪೊಮೊಗ್ರಾನೆಟ್ ತೊಗೊಂಡು ಬಂದ್ವಿ, ದಾಳಿಂಬೆ ಹಣ್ಣು ಆ್ಯಂಡ್ ಸೌತೆಕಾಯಿ. ಇದಿಷ್ಟು ಶಾಪ್ ಮಾಡ್ಕೊಂಡು ಬಂದಿದ್ದು.
ಸೌತೆಕಾಯಿ.
ಹಾಗೆ ಗ್ರೋಸರಿ ಕೂಡ ತೋರಿಸ್ಬಿಡ್ತೀನಿ ನಾನು. ತೊಗೊಂಡು ಬಂದೆ ಅಂತ ತೋರಿಸ್ಬಿಡ್ತೀನಿ. ಸೊ ಕಡಲೆ ಬೀಜ ಯಾವ್ದಾವ್ದು ಮೇಯ್ನ್ ಮೇಯ್ನ್ ಖಾಲಿ ಆಗಿತ್ತು ಅದನ್ನ ಮಾತ್ರ ತೊಗೊಂಡ್ಬಂದಿದ್ದೀವಿ. ಆ್ಯಂಡ್ ಹೆಸರು ಕಾಳು, ಅವಲಕ್ಕಿ ಮತ್ತು ಪುಳಿಯೋಗರೆ ಪೌಡರು, ಹೆಸರು ಕಾಳು ಆ್ಯಂಡ್ ಜಾಮೂನ್ ಪ್ಯಾಕೆಟು ಆ್ಯಂಡ್ ಹಾರ್ಲಿಕ್ಸ್ ನನ್ನ ಮಗನಿಗೆ, ಶುಗರ್.
ಶುಗರ್. ಕಾಳು.
ಕಾಳು.
ಯಾವ ಕಾಳು?
ಕಾಳು.
ಕಡಲೆಕಾಳು.
ಕಡಲೆಕಾಳು.
ಒಂದಷ್ಟು ಬಿಸ್ಕೆಟ್ಸ್ ಎಲ್ಲ ಆಲ್ರೆಡಿ ಎತ್ತಿಟ್ಕೊಂಡ್ಬಿಟ್ಟಿದ್ದಾನೆ ನನ್ನ ಮಗ. ಆ್ಯಂಡ್
ತೋರಿಸ್ತೀನಿ.
ತಗೊಂಬಂದು ತೋರಿಸ್ತೀನಿ.
ಅಲ್ಲಿ ಬಿಸ್ಕೆಟ್ ಇದೆ.
ಇದೆರಡು ಬಿಸ್ಕೆಟ್ ಇದೆ. ಆ್ಯಂಡ್ ಇದಿಷ್ಟು ಇವತ್ತು ನಾವು ಏನೋ ಒಂಥರ ಕಿಂಡರ್ ಶಾಪಿಂಗ್ ಥರ ಮಾಡ್ಕೊಂಡು ಬಂದಿದ್ದು. ಸೊ ಹೋಪ್ ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಸೊ ನಾನು ಮತ್ತೆ ಸಿಗ್ತೀನಿ ಆದಷ್ಟು ಬೇಗ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಎಲ್ರಿಗೂ thank you so much. ಬರಲ್ಲ, ಬಾಯ್. ಸಾಕು ಸಾಕು.